ಭಾರತದ ಸಂವಿಧಾನದ ಬಗ್ಗೆ ಆರ್ ಎಸ್ ಎಸ್ನಲ್ಲಿ ಎರಡನೇ ಸ್ಥಾನದಲ್ಲಿರುವ ದತ್ತಾತ್ರೇಯ ಹೊಸಬಾಳೆಯವರು ಮೊನ್ನೆ ಕಾರ್ಯಕ್ರಮದಲ್ಲಿ ಆಡಿರುವ ಮಾತು ತೀವ್ರ ವಿವಾದದ ಕಿಡಿಯನ್ನು ಹೊತ್ತಿಸಿದೆ. ಹೊಸಬಾಳೆ ಅವರ ಮಾತನ್ನು ಬಿಜೆಪಿ ಮನಸಾರೆ ಬೆಂಬಲಿಸಿದೆ. ಕಾಂಗ್ರೆಸ್ ಅದಕ್ಕೆ ತೀವ್ರ ಆಕ್ಷೇಪ ಮತ್ತು ಪ್ರತಿರೋಧ ವ್ಯಕ್ತಪಡಿಸಿದೆ. ಭಾರತದ ಸಂವಿಧಾನದ ಪೀಠಿಕೆಯಲ್ಲಿ ಇರುವ ಜಾತ್ಯತೀತ ಮತ್ತು ಸಮಾಜವಾದ ಈ ಎರಡು ಪದಗಳನ್ನು ತೆಗೆಯಬೇಕು. ಈ ಬಗ್ಗೆ ಚರ್ಚೆ ನಡೆಯಲಿ ಎಂಬುದು ವಿವಾದದ ಕಿಡಿ ಹಬ್ಬಿಸಿರುವ ಹೊಸಬಾಳೆಯವರ ಮಾತು. ಈ ಬಗ್ಗೆ ಪರ ಮತ್ತು ವಿರೋಧ ಚರ್ಚೆಗಳು ದೇಶಾದ್ಯಂತ ತೀವ್ರಗತಿಯಲ್ಲಿ ನಡೆಯತೊಡಗಿವೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಅಂದಿನ ಪ್ರಧಾನಿ ಇಂದಿರಾ ಗಾಂಧಿಯವರು ಈ ಪದಗಳನ್ನು ಸಂವಿಧಾನದ ಪೀಠಿಕೆಯಲ್ಲಿ ಸೇರಿಸಿದ್ದರು ಎಂಬುದು ಸಂಘ ಪರಿವಾರದ ತಕರಾರು. ಸಂವಿಧಾನದ ಬಗ್ಗೆ ಆರ್ ಎಸ್ ಎಸ್ ಆಕ್ಷೇಪ ಕುರಿತು ಪ್ರತಿಕ್ರಿಯಿಸಿರುವ ಲೋಕಸಭೆಯ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿಯವರು ಸಂವಿಧಾನದ ಬದಲು ಮನುಸ್ಮೃತಿಯನ್ನು ಜಾರಿಗೆ ತರುವುದೇ ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರದ ಮುಖ್ಯ ಉದ್ದೇಶ ಎಂದಿದ್ದಾರೆ. ಹಾಗೆ ನೋಡಿದರೆ ಆರ್ ಎಸ್ ಎಸ್ ಈಗ ಆಕ್ಷೇಪ ವ್ಯಕ್ತಪಡಿಸಿರುವ ಸೆಕ್ಯುಲರ್ ಮತ್ತು ಸೋಷಿಯಲಿಸ್ಟ್ ಪದಗಳು ಆರ್ ಎಸ್ ಎಸ್ನ ಕೂಸಾದ ಬಿಜೆಪಿಯ ಸಂವಿಧಾನದಲ್ಲೇ ಅಡಕವಾಗಿವೆ ಎಂಬುದು ಗಮನಾರ್ಹ. ಕಳೆದ ವರ್ಷ ನಡೆದ ಲೋಕಸಭೆ ಚುನಾವಣೆ ಸಂದರ್ಭದಲ್ಲೇ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಈ ವಿಷಯವನ್ನು ಪ್ರಸ್ತಾಪಿಸಿ ಸಾಕಷ್ಟು ಚರ್ಚೆಗಳು ನಡೆದಿದ್ದವು. ಈ ವಿಷಯವನ್ನು ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಭಾರತ ಸಂವಿಧಾನವನ್ನು ಬದಲಿಸಿ ಅಂತಿಮವಾಗಿ ಹಿಂದೂ ರಾಷ್ಟ್ರವನ್ನು ಪ್ರತಿಷ್ಠಾಪಿಸುವುದೇ ಇದರ ಹಿಂದಿನ ಮಸಲತ್ತು ಎಂಬುದು ವಿರೋಧಿಗಳ ಮಾತು. ಮುಖ್ಯ ಪ್ರಶ್ನೆ ಎಂದರೆ ಸಂವಿಧಾನದ ಪೀಠಿಕೆಯಿಂದ ಜಾತ್ಯತೀತ ಮತ್ತು ಸಮಾಜವಾದಿ ಪದಗಳನ್ನು ತೆಗೆದುಹಾಕುವ ಅವಶ್ಯಕತೆ ಈಗ ಇದೆಯೇ ಎಂಬುದಾಗಿದೆ. ಆರ್ ಎಸ್ ಎಸ್ ಮತ್ತು ಬಿಜೆಪಿಗೆ ಖಂಡಿತವಾಗಿಯೂ ಅದರ ಅವಶ್ಯಕತೆ ಇರಬಹುದು. ಆದರೆ ಸಾಕಾರಗೊಳ್ಳುವುದು ಅಷ್ಟು ಸುಲಭ ಸಾಧ್ಯವೇ? ನಮ್ಮ ದೇಶ ಸ್ವಾತಂತ್ರ್ಯಗೊಂಡು ಎಪ್ಪತ್ತೈದು ವರ್ಷಗಳ ನಂತರ ಅದು ಅಷ್ಟು ಸುಲಭ ಸಾಧ್ಯವಲ್ಲ ಎಂಬುದಂತೂ ಸುಸ್ಪಷ್ಟ. ಅಷ್ಟಕ್ಕೂ ಭಾರತವೂ ಸೇರಿದಂತೆ ಜಗತ್ತಿನ ಬಹುತೇಕ ರಾಷ್ಟ್ರಗಳು ಗುಲಾಮಗಿರಿ ಮತ್ತು ವರ್ಣಭೇದ ಪದ್ಧತಿ ಸೇರಿದಂತೆ ವಿವಿಧ ಸಾಮಾಜಿಕ ಅನಿಷ್ಟಗಳಿಗೆ ಎಳ್ಳು ನೀರು ಬಿಟ್ಟು ವಿಕಸಿತ ದೇಶಗಳಾಗಿ ಮುಂದಡಿ ಇಡುತ್ತಿವೆ. ಭಾರತವು ಇದಕ್ಕೆ ಹೊರತಲ್ಲ. ಇಂಥ ಸಂದರ್ಭದಲ್ಲಿ ಭಾರತ ಮಾತ್ರ ತನ್ನ ಹಳೆಯ ಅನಿಷ್ಟವಾದ ಜಾತಿ ಪದ್ಧತಿ ಮತ್ತು ಊಳಿಗಮಾನ್ಯ ವ್ಯವಸ್ಥೆ ಜಾರಿಗೆ ತಂದು ಮತ್ತೆ ಹಿಂದಡಿ ಇಡಲು ಸಾಧ್ಯವೇ ಇಲ್ಲ. ಮೂಲ ಸಂವಿಧಾನದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಜಾತ್ಯತೀತ ಸಮಾಜವಾದಿ ಪದಗಳನ್ನು ಸೇರಿಸಿರಲಿಲ್ಲ ನಿಜ. ಅಖಂಡ ಎಂಬ ಪದವೂ ಇರಲಿಲ್ಲ ಎಂಬುದಂತೂ ಅಷ್ಟೇ ನಿಜ. ಜಾತ್ಯತೀತ ಮತ್ತು ಸಮಾಜವಾದಿ ಪದಗಳಿಗೆ ಡಾಕ್ಟರ್ ಅಂಬೇಡ್ಕರ್ ಅವರ ವಿರೋಧವೂ ಇರಲಿಲ್ಲ. ಮುಂದಿನ ಪೀಳಿಗೆಯ ವಿವೇಚನೆ ಮತ್ತು ಸ್ವಾತಂತ್ರ್ಯಕ್ಕೆ ಅದನ್ನು ಬಿಟ್ಟು ತಮ್ಮ ಪ್ರಜಾಸತ್ತಾತ್ಮಕ ನಿಲುವನ್ನು ಅಂಬೇಡ್ಕರ್ ಅವರು ಅಂದು ಸಾರಿದ್ದರು.
ಕೊನೆಯದಾಗಿ, ಭಾರತದಿಂದ ಈಗ ತೆಗೆದು ಹಾಕಬೇಕಿರುವುದು ಧರ್ಮ ನಿರಪೇಕ್ಷತೆ ಅಥವಾ ಜಾತ್ಯತೀತ ಅಥವಾ ಸಮಾಜವಾದಿ ಪದಗಳಲ್ಲ. ಬದಲಿಗೆ ಬಂಡವಾಳಶಾಹಿ ಮತ್ತು ಬ್ರಾಹ್ಮಣಶಾಹಿ ಚಕ್ರಾಧಿಪತ್ಯ ಕೊನೆಗೊಳ್ಳುವ ಅನಿವಾರ್ಯತೆ ಇದೆ ಎಂಬುದಂತೂ ಸುಸ್ಪಷ್ಟ. ಈ ದಿಕ್ಕಿನೆಡೆ ಸಮಾಜ ಯೋಚಿಸಬೇಕಿದೆ. ಜಿ ಮುಮ್ತಾಜ್ ಅಲೀಂ, E varadi news, Bengaluru.